ಎಸ್, ಬಹುತೇಕ ತಾವೆಲ್ಲರೂ ಲೈವಲ್ಲಿ ಬರ್ತೀರಿ ಇಲ್ಲ ಅಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ ನೀವು ಎಲ್ಲರೂ ಇವತ್ತು ಲಾಸ್ಟ್ ಎಕ್ಸಾಮ್ ಇದೆ. ಸೊ ಹೀಗಾಗಿ ಎಲ್ಲರೂ ಹೋಗಿರ್ಬೋದು ಅಂತ ಅನಿಸಿತ್ತು. ಬಟ್ ಆದರೂ ಕೂಡ ಲಿಟಲ್ ಬಿಟ್ ನಿಮ್ಮ ಜೊತೆ ಮಾತಾಡಬೇಕು, ಸ್ವಲ್ಪ ಕೀ ಆನ್ಸರನ್ನು ಡಿಸ್ಕಷನ್ ಮಾಡುವ ಅಂತ ನಾನು ಏನು ಮಾಡಿದ್ದೀನಿ, ಇಲ್ಲಿ ಬಂದಿದ್ದೀನಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಫ್ರೆಂಡ್ಸ್. ಇದು ಇತ್ತು ಎಸ್ ಇಂದು ನಡೆದಿರ್ತಕ್ಕಂಥ SSLC ತೃತೀಯ ಭಾಷೆ ಹಿಂದಿಯಲ್ಲಿರ್ತಕ್ಕಂಥ ಕೀ ಉತ್ತರಗಳ ಚರ್ಚೆಗಳನ್ನು ಮಾಡೋಣ. ಸೊ ಖಂಡಿತವಾಗಿ ಬಹಳ ಎಕ್ಸಾಮ್ ಈಸಿ ಇತ್ತು. ಸೊ ಯಾರೆಲ್ಲ ಉತ್ತರಗಳನ್ನು ನನಗನ್ಸುತ್ತೆ ಬಹಳ ಮಂದಿ ಹಿಂದಿ ಒಳಗಡೆ ಔಟ್ ಆಫ್ ಔಟ್ ಈ ಸಲ ಬರ್ತದ ಅಂತ ನಾವೇನ್ ಮಾಡ್ಬೋದು, ಗೆಸ್ಗಳನ್ನ ಮಾಡ್ಬೋದು. ಯಾಕಂದ್ರೆ ಅಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಕೊಟ್ಟಿದ್ರು. ಸೊ ಹೀಗಾಗಿ ಬೇಗ ಬೇಗ ಕೀ ಆನ್ಸರ್ಸ್ಗಳನ್ನ ನೋಡುವ. ಸೊ ಕಮೆಂಟ್ ಅನ್ನು ಕೊಡ್ರಿ. ಕಮೆಂಟ್ ವಾಯ್ಸ್ ಕ್ಲಿಯರ್ ಇದೆಯಾ? ವಿಡಿಯೋ ಕ್ಲಿಯರ್ ಇದೆಯಾ? ವಿಡಿಯೋ ವಾಯ್ಸ್ ಕ್ಲಿಯರ್ ಇದ್ರೆ ಖಂಡಿತವಾಗಿ ಒಂದು ಕಮೆಂಟ್ ಮಾಡಿ. ಸೊ ಕೀ ಆನ್ಸರ್ಸ್ಗಳನ್ನ ಕೊಡೋಣ. ಆಲ್ರೆಡಿ ನಾನು ಕೀ ಆನ್ಸರ್ಸ್ ವಿಡಿಯೋನ ಪೋಸ್ಟ್ ಮಾಡಿದ್ದೆ ಫ್ರೆಂಡ್ಸ್. ಸೊ ಯಾರೆಲ್ಲ ನೋಡಿಲ್ಲ ಅವರು ಸೊ ಖಂಡಿತವಾಗಿ ಹೋಗಿ ನೋಡ್ಬೋದು. ಸೊ ಅಲ್ಲಿನೂ ಕೂಡ ನಿಮಗೆ ಕೀ ಆನ್ಸರ್ಸ್ಗಳನ್ನ ಕೊಟ್ಟಿದ್ದೆ 1 ಮಾರ್ಕು. ಇಲ್ಲಿ ಸ್ವಲ್ಪ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಡೀಟೇಲ್ ಆಗಿರ್ತಕ್ಕಂಥದ್ದೇ ಅಷ್ಟು ಎಲ್ಲ ನಿಮಗೆ ಕೀ ಉತ್ತರಗಳನ್ನ ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಭಾಳ ಈಸಿ ಕ್ವಶನ್ ಪೇಪರ್ ಇತ್ತು. ಬೇಗ ಬೇಗ ಬರ್ರಿ. ಎಸ್, ಸೊ ಖಂಡಿತವಾಗಿ ಕಮೆಂಟ್ ಕೊಡ್ರಿ. ಕಮೆಂಟನ್ನು ಲೈವ್ ಚಾಟ್ ಆನ್ ಮಾಡಿದ್ದೀವಿ. ವಾಯ್ಸ್ ಕ್ಲಿಯರ್ ಇದೆಯಾ ಎಲ್ರದ್ದು? ಎಸ್, ಓಕೆ. ಜಕಪ್ಪ ಅವರೇ welcome. ಹೇಗಾಯ್ತು ಎಕ್ಸಾಮ್ ಇವತ್ತಿಂದು? ಎಷ್ಟು ಮಾರ್ಕಿಂದ ಬರ್ದ್ರಿ? ಚೆನ್ನಾಗಿತ್ತಲ್ಲ ಎಕ್ಸಾಮ್ ಇವತ್ತು? ಭಾಳ ಈಸಿ ಕ್ವಶನ್ ಪೇಪರ್ ಕೇಳಿದ್ರು. ಇಷ್ಟು ಈಸಿ ಕ್ವಶನ್ ಪೇಪರ್ ಇರ್ತದಂತ ಯಾರ ಕನಸು ಮನಸ್ಸು ನಾವು ಇರಲಿಲ್ಲ ಅಲ್ಲ. ಕನ್ನಡಕ್ಕಿಂತನೂ ಇಂಗ್ಲೀಷ್ ಈಜಿ ಅನಿಸಿತ್ತು, ಇಂಗ್ಲೀಷ್ಗಿಂತನೂ ಹಿಂದಿ ಡೆಡ್ ಈಜಿ ಅನಿಸಿತ್ತು. ಓಕೆ, ಸೊ ಅನ್ಸುತ್ತೆ ಭಾಳ ಮಂದಿ ರಿಸಲ್ಟ್ಗಳೆಲ್ಲ ಔಟ್ ಆಫ್ ಔಟಲ್ಲೇ ಬರ್ತಾವ ಹಿಂದಿ ಒಳಗಡೆ. Super, very nice, congratulations. Advance congratulations ಕೊಡ್ತೀವಿ, ಯಾಕಂದ್ರೆ ಹಿಂದಿ ಪೇಪರ್ ಇತ್ತು. ಪ್ರಭು ಗುರಪ್ಪ ಅವರೇ, ಹೇಗಾಯ್ತು ನಿಮ್ಮ exam? 80% is better, very good. Don't ಅಂದರೆ ನಾವೇನನ್ನೋದು ಅದರ್ ಸಬ್ಜೆಕ್ಟ್ಗಿಂತನೂ ಚೆನ್ನಾಗಿತ್ತಲ್ಲ. ಸೊ ಹೀಗಾಗಿ ಅದರ್ ಸಬ್ಜೆಕ್ಟ್ಗಿಂತನೂ ನೀವೆಲ್ಲ ಏನು ಮಾಡಿದ್ರಪ್ಪ ಅಂದ್ರೆ ಭಾಳ ಒಳ್ಳೆ ಅಂಕಗಳನ್ನು ತಗೊಂಡಿದ್ದೀರಿ. ಸೊ ಮಾರ್ಕ್ಸುಗಳು ಕೂಡ ನಿಮ್ಗೆ ಈಸಿಯಾಗಿಯೇ ಬರ್ತವೆ. ಎಸ್, ವೆರಿ ನೈಸ್. ಶಂಕರ್ ಅವರೇ welcome. So ಬೇಗ ಬೇಗ ಫಟಾಫಟ್ ವಿಡಿಯೋದ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್. ಕೀ ಆನ್ಸರ್ಸ್ ಅನ್ನು ನೋಡುವ. ನಿಮ್ಮೆಲ್ಲ ಎಕ್ಸಾಮ್ ಹೇಗಾಯ್ತು ಅನ್ನೋದನ್ನು ನೀವು ಕಮೆಂಟಲ್ಲಿ ನನಗೆ ಕೊಡಬೇಕು. ಸೊ ನಾನು ಖಂಡಿತವಾಗಿ ನಿಮ್ಮ ಕಮೆಂಟ್ಸ್ಗಳನ್ನ ಏನು ಮಾಡ್ತೀನಿ, ಓದ್ತೀನಿ.
ಬರ್ತವೆ. ಎಸ್, ವೆರಿ ನೈಸ್ ಶಂಕರ್ ಅವರೇ, welcome. So ಬೇಗ ಬೇಗ ಫಟಾಫಟ್ ವಿಡಿಯೋದ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್. ಕೀ ಆನ್ಸರ್ಸ್ ಅನ್ನು ನೋಡುವ. ನಿಮ್ಮೆಲ್ಲ ಎಕ್ಸಾಮ್ ಹೇಗಾಯ್ತು ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ನನಗೆ ಕೊಡಬೇಕು. ಸೊ ನಾನು ಖಂಡಿತವಾಗಿ ನಿಮ್ಮ ಕಮೆಂಟ್ಸ್ ಗಳನ್ನ ಏನ್ ಮಾಡ್ತೀನಿ, ಓದ್ತೀನಿ.
ಓಕೆ, ಫೈನ್. ನಾನು ಕೂಡ ಸ್ವಲ್ಪ ಶೇರ್ ಮಾಡಿದೆ, ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಬೇಕು ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ. Yes, easy easy, full easy 70. Sanika Nagabhushan ಅವರೇ, ವೆರಿ ಗುಡ್. ಸೊ ಭಾಳ ಈಸಿ ಕ್ವಶನ್ ಪೇಪರ್ ಇತ್ತು. ನನಗನ್ಸುತ್ತೆ ಇಷ್ಟು ಕ್ವಶನ್ ಪೇಪರ್ ಈಸಿ ಬರ್ತದೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. It means model question paper ಥರ ಇದು ಕ್ವಶನ್ ಪೇಪರ್ ಇತ್ತು ಅಂತಲೇ ನಾವೇನು ಮಾಡ್ಬೋದು ಫ್ರೆಂಡ್ಸ್, ಹೇಳ್ಬೋದು. ಓಕೆನಾ? ಸೊ ಬೇಗ ಬೇಗ ಕ್ವಶನ್ ಪೇಪರ್ಸ್ಗಳನ್ನ ನೋಡುವ. ಕ್ವಶನ್ಸ್ಗಳಲ್ಲಿ ಯಾರೆಲ್ಲ ಕೂಡ ಆನ್ಸರ್ಸ್ಗಳನ್ನ ಬರೆದಿದ್ದೀರಿ, ಸೊ ಎಷ್ಟೆಷ್ಟು ಸ್ಕೋರ್ ಆಗ್ತದೆ ಅಂತಕ್ಕದ್ದನ್ನು ಸೊ ಖಂಡಿತವಾಗಿ ನೋಡೋಣ. Sir out of out Shankar ಅವರೇ, ವೆರಿ ಗುಡ್. ಯಾರ್ದೆಲ್ಲ ಔಟ್ ಆಫ್ ಔಟ್ ಆಗ್ತದಲ್ಲ ನಮಗೆ ಮೇಲ್ ಮಾಡಿ. ಸೊ ಖಂಡಿತವಾಗಿ ನಿಮಗೆ ಅಪ್ರಿಷಿಯೇಷನ್ ಲೆಟರ್ಗಳನ್ನ ಕಳಿಸ್ತಾರೆ. ವಿಡಿಯೋಸ್ ಯೂಸ್ ಆಯ್ತಾ? ಫಸ್ಟ್ ಆಫ್ ಆಲ್ ಹೇಳಿ ನೋಡೋಣ, ನಾವು ಕೊಟ್ಟಿರ್ತಕ್ಕಂಥ ವಿಡಿಯೋಗಳು ನಿಮಗೆ ಯೂಸ್ ಆಯ್ತಾ? ಎಸ್, ನಮ್ಮ ವಿಡಿಯೋಗಳು ನಿಮಗೆ ಯೂಸ್ ಆದವಾ? ಎಸ್, ಬೇಗ ಬೇಗ ಲೈಕ್ ಮಾಡಿರಿ, ಬೇಗ ಬೇಗ ಬನ್ನಿ. ನನಗನ್ಸುತ್ತೆ ಇವತ್ತು ಲಾಸ್ಟ್ ಪೇಪರ್ ಅದ, ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡಲಿಕ್ಕೆ, ಹಾಲ್ ಟಿಕೆಟ್ ಒಗಿಲಿಕ್ಕೆ, ID card ಒಗಿಲಿಕ್ಕೆ ಹೋಗಿರ್ಬೋದು ಅಂತ ಅನ್ಕೋತೀನಿ. Mahilpal, okay sir, 75 better. 70ಕ್ಕಿಂತ ಮೇಲೆ ಯಾರು ತಗೊಂಡಿರಿ ಎಲ್ಲರದು ಬೆಟರ್, don't worry. ಯಾಕಂದ್ರೆ ಬೇರೆ ಸಬ್ಜೆಕ್ಟ್ಗಿಂತನೂ ಕೂಡ ಇಲ್ಲಿ ಈಸಿಯಾಗಿ ತೊಗೊಳಕತ್ತಿರಲ್ಲ, ಅದು ವಿಶೇಷ ಅದ. ಬೇರೆ ಸಬ್ಜೆಕ್ಟ್ ಮಾಡೋದು ಆದಷ್ಟು ಇದನ್ನಿಲ್ಲ, ಬಟ್ ಇಲ್ಲಿ ನಮ್ಮಲ್ಲಿ ಏನದಪ್ಪ ಅಂದ್ರೆ ಇನ್ ಕೇಸ್ ಅದರ್ ಎಲ್ಲ ಸಬ್ಜೆಕ್ಟ್ಗಳಿಗಿಂತ ಅಗದಿ ಈಸಿಯಾಗಿ ಎಲ್ಲ ಬಂದಿತ್ತಲ್ಲ. ಸೊ ಹೀಗಾಗಿ Hindi is a very favourite subject ಅಂತ ಅನಿಸಿತ್ತು. ಸರ್ ಉಠಾ ಆಯಾ ಥಾ. ಎಸ್, ಒಂದು ಕ್ವಶನ್ ವಿಡಿಯೋ ಕೊಟ್ಟಿದ್ದೀವಿ ನಿಮಗೆ, 22 ಪ್ರಶ್ನೆ ಓದ್ರಿ 45 ಮಾರ್ಕ್ಸ್ ಓದ್ರಿ ಅಂತ. ಯಾರೆಲ್ಲ ನೋಡಿದಾರ ಅದು ವಿಡಿಯೋ, ಅದು ಬಹಳ ವೈರಲ್ ಆಯಿತು. ಆಮೇಲೆ ಅಲ್ಲಿಂದ ಬಹಳ ಕ್ವಶನ್ಸ್ಗಳು ಬಂದಿದಾವೆ. ಸ್ವಲ್ಪ ವಿಡಿಯೋ ಹೋಗಿ ಪಾಸ್ ಮಾಡಿ ನೋಡ್ರಿ, ಅದರಲ್ಲಿ ಏನೇನೆಲ್ಲ ನಾವು ಹೇಳಿದ್ದೀವಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ಏನು ಮಾಡಿದಾವಪ್ಪ ಅಂದ್ರೆ ಅಲ್ಲಿಂದ ಕವರ್ ಆಗಿದಾವ. ಎಸ್, ಎಲ್ರದ್ದು ಹೇಳಿ ಬೇಗ ಬೇಗ ನಿಮ್ಮೆಲ್ಲ ಎಕ್ಸಾಮ್ಸ್ ಹೇಗಾಯ್ತಂತ. ಸೊ ಎಲ್ರದ್ದು ನಾನು ಕೇಳಬೇಕು, ಕೇಳಿದ ಮೇಲೇ ವಿಡಿಯೋ ಕೀ ಆನ್ಸರ್ಸ್ಗಳನ್ನ ಕೊಡಲಿಕ್ಕೆ ಪ್ರಯತ್ನವನ್ನು ಪಡುವ. ಭಾಳ ಈಸಿ ಕ್ವಶನ್ ಪೇಪರ್ ಇತ್ತು, very easy question paper. Thank you sir, welcome.
ಓಕೆ, ಸ್ಟಾರ್ಟ್ ಮಾಡುವ ಕೀ ಆನ್ಸರ್ಸ್ಗಳನ್ನು. ನನಗನ್ಸುತ್ತೆ ಎಲ್ಲರೂ ಭಾಳ ಜನ ಲಾಸ್ಟ್ ಪೇಪರ್ ಐತೆ ಅಂತ ಹೋಗಿಬಿಟ್ರು. ಸೊ ಬಟ್ ಎಲ್ಲರ ಬಗ್ಗೆ ಹಾದಿ ಕಾಯೋದು ಈಗ ಕಡಿಮೆ ಇಲ್ಲ. ಸೊ ಸ್ಟಾರ್ಟ್ ಮಾಡುವ, ಓಕೆನಾ? ಎಸ್, ಸೊ ಫಸ್ಟ್ ಕ್ವಶನ್ ಇತ್ತು ಫ್ರೆಂಡ್ಸ್, ಉಚಿತ ಶಬ್ದಕ ವಿಲೋಮ ರೂಪ ಹೇ ಅಂತ ಕೇಳಿದ್ರು. ಬಹಳ ಡೆಡ್ ಈಸಿ ಆಗಿರ್ತಕ್ಕಂಥ ಕ್ವಶನ್ ಇತ್ತು. ಸೊ ಉಚಿತದ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಅನುಚಿತ ಆಗ್ತದೆ. ಯಾರೆಲ್ಲ ಆಪ್ಷನ್ ಬಿ ಅನುಚಿತ ಅಂತ ಬರ್ದಿದ್ದೀರಿ, ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಪ್ರಶ್ನೆ 2, ನಿಮ್ನಲಿಖಿತ ಮೈಸೆ ಬಹುವಚನ ಶಬ್ದ ಹೇ ಅಂತ ಕೇಳಿದರೆ ಯಾವುದು ಬಹುವಚನ ಶಬ್ದ ಅಂತ ಕೇಳಿದ್ರು. ಸೊ ಅದರಲ್ಲಿ ಎ ಪ್ರತ್ಯಯ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಯಾರೆಲ್ಲ ಎ ಪ್ರತ್ಯಯ ಅಂತ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಪ್ರಶ್ನೆ 3, ಲೇಖಿಕಾ ಶಬ್ದಕ ಪುಲ್ಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಲೇಖಿಕಾದು ಪುಲ್ಲಿಂಗ ರೂಪ ಏನಾಗ್ತದಪ್ಪ ಅಂದ್ರ ಆಪ್ಷನ್ ಡಿ ಲೇಖಕ್ is the right answer. So ಯಾರೆಲ್ಲ ಡಿ ಲೇಖಕ್ ಅಂತಕ್ಕಂಥ ಬರ್ದಿದ್ದೀರಿ, ಅದು ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಇನ್ನು ಗಿರ್ನಾ ಶಬ್ದಕ ಪ್ರಥಮ ಪ್ರೇರಣಾ ಅಂತ ಕೇಳಿದರೆ, ಸೊ ಗಿರ್ನಾದ ಏನಾಗ್ತದಪ್ಪ ಅಂದ್ರ ಆಪ್ಷನ್ ಬಿ ಗಿರಾನಾ is the right answer. ಯಾರೆಲ್ಲ ಗಿರಾನ ಅಂತ ಬರ್ದಿದ್ದೀರಿ, ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಐದನೇ ಪ್ರಶ್ನೆ, ಮೈ ಆಪ್ಕೆ ಲಿಯೇ ಕ್ಯಾ ಕರ್ ಸಕ್ತಾ ಹೂಂ ಅಂತ ಕೇಳಿದರೆ ಈ ವಿರಾಮ ಚಿಹ್ನೆ ಏನಂತ ಕೇಳಿದ್ರು. ಸೊ ಅದೇನಾಗ್ತದಪ್ಪ ಅಂದ್ರ ಆಪ್ಷನ್ ಸಿ ಪ್ರಶ್ನವಾಚಕ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸೊ ಯಾರೆಲ್ಲ ಪ್ರಶ್ನವಾಚಕ ಅಂತ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ಕರೆಕ್ಟ್ ಆನ್ಸರ್. ಇನ್ನ ಏಕೈಕ ಶಬ್ದ ಮೇ ಸಂಧಿ ಅಂತ ಕೇಳಿದ್ದಾರೆ. ಸೊ ಎ ಆಪ್ಷನ್ ವೃದ್ಧಿ ಅಂತಕ್ಕಂಥದ್ದು. ಯಾರೆಲ್ಲ ಎ ವೃದ್ಧಿ ಅಂತಕ್ಕಂಥ ಬರ್ದಿದ್ದೀರಿ, ಅದು ಏಕೈಕ ಸಂಧಿಗೆ ಕರೆಕ್ಟ್ ಆಗಿರ್ತಕ್ಕಂಥ ಪದ. ಇನ್ನು ಏಳನೇ ಪ್ರಶ್ನೆ, ನಿಮ್ನಲಿಖಿತ್ ಮೇ ಸೆ ದ್ವಿಗು ಸಮಾಸ ಕಾ ಉದಾಹರಣೆ ಅಂತ ಕೇಳಿದ್ರು. ಯಾವುದು ದ್ವಿಗು ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ ಆಪ್ಷನ್ ಸಿ ಬಾರಹ ಮಾಸ is the right answer. So ಯಾರೆಲ್ಲ ಬಾರಹ ಮಾಸ ಅಂತ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ಕರೆಕ್ಟ್ ಆನ್ಸರ್. ಇನ್ನು ಎಂಟನೇ ಪ್ರಶ್ನೆ, ಯಹ ತೋ ಜಮೀನ್ ಲೇಟಾ ಹೇ ಅಂತ ಕೇಳಿದ್ದಾರೆ. ಸೊ ಬಹಳ ಈಸಿ ಇತ್ತು. ಯಹ ತೋ ಜಮೀನ್ ಪರ್ ಲೇಟಾ ಹೇ, ಪರ್ ಅಂತಕ್ಕಂಥದ್ದು ಅಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು. ಇಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನ ನಾವು ನೋಡಿದ್ದೀವಿ. ಓಕೆನಾ? ಸೊ ಖಂಡಿತವಾಗಿ ಇಷ್ಟು ಈಸಿ ಆಗಿರ್ತಕ್ಕಂಥ ಪೇಪರ್ ಇತ್ತಲ್ಲ, ಸೊ ಬಹಳ ಈಸಿ ಆಗಿರ್ತಕ್ಕಂಥ ಪರೀಕ್ಷೆಯನ್ನ ನೀವೆಲ್ಲ ಏನ್ ಮಾಡಿದ್ರಿ, ಹಿಂದಿಯಲ್ಲಿ ನೋಡಿದ್ರಿ. ಯಾಕಂದ್ರೆ ಯಾವುದೇ ಕಷ್ಟಗಳೇನಾಗಿರ್ಲಿಲ್ಲಪ್ಪ ಅಂತಂದ್ರೆ ಇರ್ಲಿಲ್ಲ. ಸೊ ಅಷ್ಟು ಈಸಿ ಆಗಿರ್ತಕ್ಕಂಥ ಪೇಪರ್ ಅನ್ನ ನಾವೇನ್ ಮಾಡುವಪ್ಪ ಅಂದ್ರೆ ಇವತ್ತು ನೋಡಿದೀವಿ. ಓಕೆನಾ? ಇನ್ನು ನೆಕ್ಸ್ಟ್ ಮುಂದೆ ಹೋಗೋಣ ಫ್ರೆಂಡ್ಸ್. ಅನುರೂಪತದಲ್ಲಿ ನೋಡೋದಾದ್ರೆ ಇಲ್ಲಿನೂ ಕೂಡ ಬಹಳ ಈಸಿ ಇತ್ತು. ಸೊ ನ್ಯಾಯಕ ದೀಪ ಅಂತ ಕೇಳಿದ್ದಾರೆ, ಜ್ಞಾನಕ ದೀಪ ಕೇಳಿದ್ದಾರೆ, ನ್ಯಾಯಕ ಪತಾಕ is the right answer. So ಯಾರೆಲ್ಲ ಪತಾಕ ಅಂತ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಮೇರಾ ಬಚ್ಪನ್ ಆತ್ಮಕಥಾದ ಇಮಾನ್ದಾರೋಕೆ ಸಮ್ಮೇಳನ ಕೇಳಿದ್ರು. ಪಾಠದ ವಿಧ ಅದು ವ್ಯಂಗ್ಯ ರಚನಾ ಅಂತಕ್ಕಂಥದ್ದು ಬರ್ತದೆ. ಯಾರೆಲ್ಲ ವ್ಯಂಗ್ಯ ರಚನಾ ಬರ್ದಿದ್ದೀರಿ, it's is exactly right answer. ಇನ್ನು ದಂಧೆ ಕಿ ಚಿಂತಾತಿ ರೋಬೋ ಜಿತ್ಕೋ ಕೇಳಿದಾರೆ, ಸಾಧುರಾಮ್ ಕಿ ಚಿಂತಾತಿ ಕೇಳಿದ್ರು, ರೋಬೋ ನಿಲ್ಕೋ is the right answer. ಯಾರೆಲ್ಲ ರೋಬೋನಿಲ್ ಅಂತ ಬರ್ದಿದ್ರಿ, ಉತ್ತರ ಕರೆಕ್ಟ್ ಆಗ್ತದೆ. ಇನ್ನ ಮೇಜರ್ನ ಹೆಸರು ಕುಮಾರ್ ಇತ್ತು. ಇನ್ನ ರಜ್ಜು ನೇತ ಯಾರಪ್ಪ ಅಂದ್ರ ಅಂಗ ದೋರ್ಜಿ ಅಂತ ಬರ್ತದೆ. ಸೊ ಇದು PYQ ದಲ್ಲಿ ನಾವೇನ್ ಮಾಡಿದ್ವಿ, ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಯಾರೆಲ್ಲ ಇಲ್ಲಿ PYQ ಅನ್ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಈ PYQ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ನಾವು ಉತ್ತರಗಳನ್ನ ನಿಮ್ಗೆ ಕೊಟ್ಟಿದ್ದೀವಿ. ಸೊ ಅದಕ್ಕೆ ನಾವು ನಿಮಗೆ ಹೇಳೋದು, ಸೊ ಚೆನ್ನಾಗಿ ಅಭ್ಯಾಸ ಮಾಡ್ರಿ, ನಾವು ಹೇಳ್ತಕ್ಕಂಥ ಎಲ್ಲ ಪಾಠಗಳನ್ನ ನೋಡ್ರಿ ಅಂತ ಹೇಳಿದ್ದೀವಿ. ಸೊ ಹೀಗಾಗಿ ಆಲ್ರೆಡಿ ಅದನ್ನ ಸ್ಕೋರಿಂಗ್ ಪ್ಯಾಕೇಜಲ್ಲಿ ನಾವು ಏನ್ ಮಾಡಿದ್ದೀವಪ್ಪ ಅಂತಂದ್ರೆ ಕೊಟ್ಟಿದ್ದೀವಿ. ಸೊ ಕ್ವಶನ್ಸ್ ಕಾಣ್ತಾ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ನೋಡ್ಕೊಡ್ರಿ, ಎಷ್ಟು ಆಗಸ್ಟ್ 2024ಕ್ಕೆ ಕೇಳಿದ್ದಾರೆ. ಕರ್ನಲ್ ಖುಲ್ಲರ್, ರಜ್ಜು ನೇತಾ, ಅಂಗದೋರ್ಜಿ ಅಂತ ಇದೆ. ಇದು ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ ಇತ್ತು. ಓಕೆನಾ? ಸೊ ಇದು ಬಹಳ ಈಸಿ ಆಗಿರ್ತಕ್ಕಂಥ ಕ್ವಶನ್ ಇತ್ತು. ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ರಜ್ಜು ನೇತಾ ಅಂದ್ರೆ ಅಂಗದೋರ್ಜಿ is the right answer. So ನೋಡಿ, ಇದನ್ನ ನಾನು ಆಲ್ರೆಡಿ PDF ಅನ್ನು ಶೇರ್ ಮಾಡಿದ್ದೆ, ನಾನು ನಿಮಗೆ ಹಾಕಿದ್ದೀವಿ, ಅಡ್ವಾನ್ಸೇ ಹೇಳಿದ್ದೀವಿ. ಓಕೆನಾ? ಸೊ ರಜ್ಜು ನೇತಾ ಅಂಗದೋರ್ಜಿ ಅಂತಕ್ಕದ್ದನ್ನ ಬರಿಬೇಕಿತ್ತು. ಇನ್ನು ನೆಕ್ಸ್ಟ್, ಲೇಖಕ್ ಪ್ರೇಮ್ಚಂದ್ ಜಿ ಕೋ ಕ್ಯಾ ನಜರ್ ಆಯಾ ಅಂತ ಕೇಳಿದ್ರು. ಸೊ ಬಹಳ ಈಸಿ ಕ್ವಶನ್ ಇತ್ತು. ಸೊ ಏನಪ್ಪಾ ಅಂತಂದ್ರೆ ಅದ್ರ ಉತ್ತರ, ಏಕ್ ದುಕಾನ್ ಪರ್ ಬಹುತ್ ಅಚ್ಚೆ ಗುಲಾಬಿ ಸೇಬ್ ಸಜೆ ಹುಯೆ ದೇಖರ್ ಲೇಖಕ್ ಕಾ ಜಿ ಲಲ್ಚಾ ಉಠಾ ಅಥವಾ ಲೇಖಕ್ ಕೋ ನಜರ್ ಆಯಾ ಅಂತ ಬರೆದ್ರು ಕೂಡ ನಿಮ್ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನ ಲೇಖಕ್ ಪಹನನೆ ಕೆ ಕಪಡೆ ಕಹಾ ದಬಾಕರ್ ಸೋಯ ಅಂತ ಕೇಳಿದ್ರು. ಸೊ ಎಲ್ಲಪ್ಪ ಅಂತಂದ್ರೆ ಅದು ಎಸ್ ಸಿರಹಾನೆ ದಬಾಕರ್ soya is the right answer. ಯಾರೆಲ್ಲ ಸಿರಹಾನೆ ಬರ್ದಿದ್ದೀರಿ ನಿಮ್ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು 15ರಲ್ಲಿ ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ ಧನೆ ಅಂತ ಕೇಳಿದ್ರು. ಸೊ ಏನಾಗ್ತದಪ್ಪ ಅಂತಂದ್ರೆ ಎಸ್ ಸಮಯ ಈಶಕ ದಿಯಾ ಹುವಾ ಅನುಪಮ ಧನೆ ಅಂತಕ್ಕಂಥದ್ದು ಬರಬೇಕು. ಯಾರೆಲ್ಲ ಈಶಾ ಅಂತ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಬರ್ತದೆ. ಇನ್ನು ನೆಕ್ಸ್ಟ್ ಯಶೋಧ ಕಿಸ್ಕಿ ಕಸಮ ಖಾತಿ ಅಂತ ಕೇಳಿದ್ದಾರೆ. ಬಹಳ ಈಸಿ ಕ್ವಶನ್ ಇತ್ತು. ಸೊ ಏನಪ್ಪಾ ಅಂದ್ರೆ ಯಶೋಧ ಗೋಧನಕಿ ಕಸಮ ಖಾತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಸೊ ಇದನ್ನ ನೀವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಇನ್ನ ಕಾಶ್ಮೀರಿ ಸೇಬ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೈ ಅಂತ ಕೇಳಿದ್ರು. ಸೊ ಬಹಳ ಈಸಿ ಆಗಿರ್ತಕ್ಕಂಥ ಕ್ವಶನ್ ಇತ್ತು ಫ್ರೆಂಡ್ಸ್. ಆಲ್ರೆಡಿ ನಾವು ನಿಮಗೂ ಕೂಡ ಕೊಟ್ಟಿದ್ದೀವಿ. ಇಲ್ಲಿದೆ ಅದು ಪ್ರಶ್ನೆ ಉತ್ತರಗಳನ್ನು ನೀವು ನೋಡ್ತಿರ್ಬೋದು. ಖರೀದಾರಿ ಕರ್ತೆ ಸಮಯ ಸಾವಧಾನಿ ಬರತ್ನಿ ಚಾಹಿಯೆ, ಅನ್ಯಥಾ ಧೋಖಾ ಖಾನೆ ಕಿ ಸಂಭಾವನಾ ರಹತಿ ಹೈ. ಸೊ ನಾವು ಖರೀದಿಗಳನ್ನ ಮಾಡುವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಎಚ್ಚರದಿಂದ ಇರಬೇಕು, ಇಲ್ಲಾಂದ್ರೆ ನಮ್ಗೆ ಮೋಸ ಆಗ್ತದ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಕೊಟ್ಟಿದ್ದೀವಿ. ಸೊ ಇದೇ ಏನಾಗಿತ್ತಪ್ಪ ಅಂತಂದ್ರೆ ಉತ್ತರ ಇತ್ತು. ಸೊ ಇಷ್ಟು ಈಸಿ ಆಗಿರ್ತಕ್ಕಂಥದ್ದು ಏನ್ ಮಾಡಿದ್ರಪ್ಪ ಅಂತಂದ್ರೆ ಕೊಟ್ಟಿದ್ರು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಪ್ರಶ್ನೆ ಸಂಖ್ಯೆ ಏನಿದೆಪ್ಪ ಅಂತಂದ್ರೆ ಎಸ್ ರೋಬೋನಿಲ್ ಸಕ್ಸೇನಾ ಕೆ ಘರ್ ಮೇ ಕ್ಯಾ ಕ್ಯಾ ಕಾಮ್ ಕರ್ತಾ ಥಾ ಅಂತ ಕೇಳಿದ್ರು. ಸೊ ಇದು ಕೂಡ ನಾವು ನಿಮ್ಗೆ ಹೇಳಿರ್ತಕ್ಕಂಥ ಪ್ರಶ್ನೆ. ಯಾಕಂದ್ರೆ ಈ ರೋಬೋನಿಲ್ ಸಕ್ಸೇನಾನ ಕುಟುಂಬದಲ್ಲಿ ಯಾವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಿತ್ತು ಅಂತ ಕೇಳಿದ್ರು. ಸೊ ಇಲ್ಲಿ ಕೊಟ್ಟಿದ್ದೀವಿ ಯಾವೆಲ್ಲ ಕೆಲಸ ಮಾಡ್ತಿತ್ತು. ಸುಬಹ ನಾಶ್ತಾ ಕರಾನ, ಮೆಹಮಾನೋ ಕೆ ಸ್ವಾಗತ್ ಮೇ ದರ್ವಾಜಾ ಖೋಲ್ನಾ, घर के बच्चों को कहानियां सुनाना, होमवर्क में मदद करना, वर्ड प्रोसेसर पर काम करना, कुत्ते को घुमाने का काम भी करता था ಅಂತಕ್ಕಂಥದ್ದು ಯಾರೆಲ್ಲ ಬರ್ದಿದ್ದೀರಿ. ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಇಷ್ಟೆಲ್ಲ ಏನ್ ಮಾಡ್ತಿತ್ತಪ್ಪ ಅಂದ್ರೆ ರೋಬೋನಿಲ್ಲ ಈ ಸಾಧುರಾಮ್ನ ಮನೆಯಲ್ಲಿ ಏನ್ ಮಾಡ್ತಿತ್ತಪ್ಪ ಅಂದ್ರೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇತ್ತು ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತು, ಎನಿ 4 ಪಾಯಿಂಟ್ಸ್. ಸೊ ಅದು ನಾವು 3 ಮಾರ್ಕ್ಸ್ ಆನ್ಸರ್ ಇತ್ತು. ಬಟ್ ನೀವೇನು ಯಾವ್ದಾದ್ರೂ 3 ಅಂಶಗಳನ್ನ ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಉತ್ತರಗಳನ್ನ ಕೊಟ್ಟೆ ಕೊಡ್ತಾರೆ ಅಂತಕ್ಕಂಥದ್ದು ಇತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಫ್ರೆಂಡ್ಸ್. ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಎಸ್ ಮಚ್ಲಿ ಮಕಾನ್ ಬನಾನೆ ಕೆ ಬಾರೆ ಮೇ ಕ್ಯಾ ಸುझाव ದಿಯಾ ಅಂತ ಕೇಳಿದ್ದಾರೆ. ಸೊ ಮಚ್ಲಿ ಏನೆಲ್ಲ ಅದು ಒಂದು ಸುझाವ್ ಕೊಟ್ಟಿತ್ತು ಅಂದ್ರೆ ಕಿಂದ್ರುಲಾಲಿ ಮತ್ತು ಕಿಂಚಾಲಾಲಿ ದಾಮ್ ಹೋಗ್ತಾರೆ. ಆ ಹೋದಾಗ ಸೊ ಮಚ್ಲಿ ಏನೆಲ್ಲ ಸುझाವ್ ಕೊಟ್ಟಿತ್ತು ಅಂತ ಕೇಳಿದ್ರು. ಇಲ್ಲಿ ಸ್ವಲ್ಪ ನೀವು ಹೇಳಬಹುದು. ಇಲ್ಲೇನಪ್ಪ ಅಂದ್ರೆ ಮಕಾನ್ ಕಿ ಛತ್ ಬನಾನೆ ಕೆ ಬಾರೆ ಮೇ ಅಂತ ಒಂದು ಉತ್ತರ ಬರ್ತದ. ಓಕೆನಾ? ಇಲ್ಲಿ ಕಂಪ್ಲೀಟ್ ಇಲ್ಲ, ಬಟ್ ಮಕಾನ್ ಕಿ ಛತ್ ಕೈಸೆ ಬನಾಯ ಜಾತಾ ಹೈ ಅನ್ನೋದನ್ನ ಏನ್ ಮಾಡ್ತದಪ್ಪ ಅಂದ್ರೆ ಸೊ ಯಾರಿಗೆ ಹೇಳ್ತಾರೆ? ಎಸ್, ಕಿಂದ್ರುಲಾಲಿ ಮತ್ತು ಕಿಂಚಾಲಾಲಿದ ಯಾರು ಮಚ್ಲಿ ಹೇಳ್ತಾರೆ ಅಂತಕ್ಕಂಥದ್ದಿತ್ತು. ಸ್ವಲ್ಪ ಡೀಟೇಲ್ ಆಗಿರ್ತಕ್ಕಂಥ ಉತ್ತರವನ್ನ ನೀವು ಬರೀಬೇಕಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಬಚೇಂದ್ರಿ ಪಾಲ್ ಕಿ ಶಿಕ್ಷಾಕೆ ಬಾರೆ ಮೇ ಲಿಖಿ ಅಂತ ಕೇಳಿದ್ದಾರೆ. ಅವರ ಶಿಕ್ಷಣ ಹೇಗಾಯ್ತು, ಸೊ ಅವರೆಲ್ಲ ಎಲ್ಲೆಲ್ಲಿ ಕಲಿತರು ಅಂತಕ್ಕಂಥ ಕ್ವಶನ್ಸ್ ಇತ್ತು. ಮತ್ತೆ ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆನೂ ಕೂಡ ಇತ್ತು. ಯಾಕಂದ್ರೆ ಅಲ್ಲಿ ಏನು ಬಹಳ ಅಷ್ಟೇನ್ ಟಫ್ ಅನ್ನಿಸ್ಲಿಲ್ಲ, ಅಷ್ಟೇ ಈಸಿ ಆಗಿರ್ತಕ್ಕಂಥದ್ದೇ ಕ್ವಶನ್ ಏನಾಗಿತ್ತಪ್ಪ ಅಂದ್ರೆ ಬಚೇಂದ್ರಿ ಪಾಲ್ ಪಾಠದ್ದು ಇತ್ತು. ಅವ್ರ ಪರಿವಾರ ಬಗ್ಗೆ, ಅವರ ಒಂದು ಎಸ್ ದಕ್ಷಿಣ ಶಿಖರ್ ಬಗ್ಗೆ ನೀವೆಲ್ಲ ಏನ್ ಮಾಡಿದ್ರಿ ನೀಡಿದ್ರಿ. ಬಟ್ ಸಂಸ್ಕೃತ ಮೇ MA ಕಿ ತಕ್ ಶಿಕ್ಷಾ ಪ್ರಾಪ್ತ ಪಾಯಿ ಅಂತಕ್ಕಂಥದ್ದು ಒಂದು ಪಾಯಿಂಟ್ಸ್ ಬರ್ತದಲ್ಲ, ಸೊ ಅದನ್ನ ನೀವು ಏನ್ ಮಾಡ್ಬೇಕಾಗಿತ್ತು, ಅವರ ಶಾಲೆ ಬಗ್ಗೆ ಬಂದಾಗ ಅದನ್ನ ಬರೆದ್ರೆ ನಿಮ್ಗೆ ಉತ್ತರಗಳಾದ ಅಂಕಗಳನ್ನ ಕೊಡ್ತಿದ್ರು. ಅಷ್ಟು ಈಸಿ ಆಗಿರ್ತಕ್ಕಂಥದ್ದು ಪ್ರಶ್ನೆ ಇದಿತ್ತು ಸ್ನೇಹಿತರೆ. ಓಕೆನಾ? ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ ಫ್ರೆಂಡ್ಸ್. ಸೊ ಮುಂದಿನ ಪ್ರಶ್ನೆ ಏನಿಪ್ಪ ಅಂತಂದ್ರೆ ಎಸ್, ಕವಿಕೆ ಅನುಸಾರ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ ಅಂತಕ್ಕಂಥದ್ದನ್ನು ಕೇಳಿದ್ರು. ಬಹಳ ಈಸಿ ಆಗಿರ್ತಕ್ಕಂಥ ಕ್ವಶನ್, ಇಷ್ಟು ಈಸಿ ಆಗಿರ್ತಕ್ಕಂಥ ಕ್ವಶನ್. ಸೊ ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ಎರಡೇ ಎರಡು ಪ್ರಶ್ನೆ ಇತ್ತು. ಸೊ ಒಂದು ಸಮಯ ಕಾ ಸದುಪಯೋಗ ಆಗಿರ್ಬೋದು, ಆಮೇಲೆ ಮನುಷ್ಯ ಕೆ ಲಿಯೆ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ ಹೈ, ಇದೇ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ ಅಂತ ಕೇಳಿದ್ರು. ಸೊ ಇಲ್ಲಿ ಏನ್ ಬರಿಬೇಕಾಗಿತ್ತಪ್ಪ ಅಂತಂದ್ರೆ ಎಸ್, ಇಲ್ಲಿ ಏನ್ ಬರಿಬೇಕಾಗಿತ್ತಪ್ಪ ಅಂತಂದ್ರೆ समय बहुत अमूल्य है, यह ईश्वर का दिया हुआ अनुपम धन है। समय रहते हमें अपने सारे काम का पूरा करना चाहिए। काम करने के लिए प्राप्त अवसर को व्यर्थ नहीं गंवाना चाहिए। काम को टालना नहीं चाहिए। आलस्य को छोड़कर काम करना है। समय नष्ट न करें। समय के महत्व को जानकर आगे बढ़े ಅಂತಕ್ಕಂಥದ್ದು ಯಾರೆಲ್ಲ ಬರ್ದಿದ್ದೀರಿ, ಸೊ ನಿಮ್ಮ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಸೊ ಇದನ್ನು ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು. ಬಹಳ ಈಸಿ ಆಗಿರ್ತಕ್ಕಂಥದ್ದು ಇತ್ತು. ಇನ್ನ ನೆಕ್ಸ್ಟ್ ಏನಕ್ಕ ಕ್ವಶನ್ ಕೇಳಿದ್ರೆ ಅಂದ್ರೆ ಕೃಷ್ಣ ಅಪ್ನಿ ಮಾತಾ ಯಶೋದಾಕೆ ಪ್ರತಿ ಕ್ಯೂ ನಾರಾಜ್ ಅಂತ ಕೇಳಿದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತದಲ್ಲಿ ಏನಿತ್ತಪ್ಪ ಅಂತಂದ್ರೆ ಕೃಷ್ಣ ಯಾವತ್ತೂ ಕೂಡ ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಎಸ್, ಕೃಷ್ಣನ ತಾಯಿ ಯಶೋಧ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಯಾವತ್ತೂ ಕೂಡ ಕೃಷ್ಣನಿಗೆ ಹೊಡಿತಿದ್ರು. ಆಮೇಲೆ ತಮ್ಮ ಅಣ್ಣನಿಗೆ ಎಂದೂ ಕೂಡ ಸಿಟ್ಟು ಮಾಡ್ತಿರ್ಲಿಲ್ಲ. ಸೊ ಇದಕ್ಕಾಗಿ ಆತ ಏನ್ ಮಾಡಿದಪ್ಪ ಅಂದ್ರ ತನ್ನ ತಾಯಿಯ ಮೇಲೆ ಯಾವತ್ತೂ ಕೂಡ ಕೋಪಿಸ್ಕೊಳ್ತಿದ್ದ ಅಂತಕ್ಕಂಥ ಪಾಯಿಂಟ್ಸ್ ಗಳನ್ನ ನೀವು ಬರಿಬೇಕಿತ್ತು. ಇಲ್ಲಿ ಕ್ಯೂ ನಾರಾಜೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕೇಳಿತ್ತು. ಸೊ ಇದು ಈ ಪ್ರಶ್ನೆ ಉತ್ತರ ಇತ್ತು. ಏನು, कृष्ण इसलिए नाराज है कि यशोदा हमेशा उसी को ही मारती है और बलराम को कभी भी नहीं डांटती है ಅಂತಕ್ಕಂಥ ಪಾಯಿಂಟ್ಸ್ ಅನ್ನ ಸೊ ಯಾರೆಲ್ಲ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದ. ಇಷ್ಟು ಈಸಿ ಆಗಿರ್ತಕ್ಕಂಥದ್ದು ಏನಾಗಿತ್ತಪ್ಪ ಅಂದ್ರೆ ಕ್ವಶನ್ಸ್ ಇತ್ತು. ಸೊ ಇನ್ನು ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ ಲೈವ್ ಅಲ್ಲಿ. ಯಾಕಂದ್ರೆ ಲೈವ್ ಅನ್ನ ನೋಡ್ಲಿಕ್ಕೆ ಬಹಳ ಜನ ಇಲ್ಲ. ಸೊ ಹಿಂಗಾಗಿ ಬಹಳ ಜನ ಇದ್ರೆ ನಮಗೂ ಕೂಡ ಒಂಥರ ಏನಾಗ್ತದ, ಖುಷಿ ಆಗ್ತದ. ಸೊ ನೆಕ್ಸ್ಟ್ ರಿಸಲ್ಟ್ಗಳ ಬಗ್ಗೆ ಎಲ್ಲ ಅಪ್ಡೇಟ್ಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.